ನೀನು ಬೆಳೆಯೋದನ್ನು ನೋಡಿ ಕೆಲವೊಬ್ರು ಅಸೂಯೆ ಪಡ್ತಿರ್ತಾರೆ. ನೀನು ಆಶೀರ್ವಾದ ಹೊಂದೋದು ನೋಡಿ ಕೆಲವೊಬ್ಬರಿಗೆ ಆಗೋದಿಲ್ಲ, ಅವರು ಅಸೂಯೆ ಪಡ್ತಿರ್ತಾರೆ. ನೀನು ಅಭಿವೃದ್ಧಿ ಪಟ್ರೆ ಅವ್ರು ನಿನ್ನ ನಾಶನ ಕೋರ್ತಿರ್ತಾರೆ. ಇಂಥ ವ್ಯಕ್ತಿಗಳು ನಮ್ಮ ಮಧ್ಯದಲ್ಲೇ ಇರ್ತಾರೆ. ದೇವರು ನಮ್ಮನ್ನ ಕೈ ಹಿಡಿದು ನಡೆಸ್ತಿರುವಾಗ ಅವ್ರೇನ್ ಮಾಡ್ತಾರಂದ್ರೆ, ಅದನ್ನ ನಾಶನ ಆಗ್ಬೇಕು, ಇವ್ರ ಅಭಿವೃದ್ಧಿ ಪಡಬಾರ್ದು, ಇವ್ರ ಜೀವಿತಗಳು ಹಂಗ ಇರಬಾರ್ದು ಅಂತೇಳಿ ಅವ್ರ ಏನ್ ಮಾಡ್ತಾರಂದ್ರೆ ಕುಯುಕ್ತಿ ಪಣ್ಣತಿರ್ತಾರ. ಯಾಕಂದ್ರೆ ಅವರಿಗೆ ಆ ಒಂದು ಇಲ್ಲ ಅಂತೇಳಿ ಇರುವಂತ ವ್ಯಕ್ತಿಗಳನ್ನ ನೋಡಿ ಅಸೂಯೆ ಪಡ್ತಿರ್ತಾರ. ಇಂಥವ್ರ ಮಧ್ಯದಲ್ಲಿ ನಾವು ಜೀವಿಸ್ತಿರುವಾಗ ಬಹು ಜಾಗ್ರತವಾಗಿ ನಾವು ಇರಬೇಕು. ನಮ್ಮ ಪಕ್ಕಕ್ಕೆ ಇರ್ತಾರ, ನಮ್ಮ ಜೊತೆಲೇ ಇರ್ತಾರ, ಆದ್ರೂ ಕೂಡ ನಮ್ಮ ನಾಶನ ಕೋರ್ತಿರ್ತಾರ. ಯಾಕಂದ್ರೆ ದಾನಿಯೇಲ್ ಕೂಡ ಆ ಒಂದು ಬಬುಲೋನ್ ದೇಶದಲ್ಲಿದ್ದಾಗ ದಾನಿಯೇಲ್ ಸುತ್ತೋರೆಲ್ಲರೂ ಏನ್ ಮಾಡ್ತಿರ್ತಾರೆ ಗೊತ್ತಾ? ದಾನಿಯೇಲ್ ನಾಶನ ಕೋರ್ತಿರ್ತಾರೆ, ದಾನಿಯೇಲ್ ಅಭಿವೃದ್ಧಿ ಹೊಂತಿರ್ತಾರ. ರಾಜುಗಳು ಬದಲಾದರೂ ಕೂಡ ದಾನಿಯೇಲು ಸ್ಥಾನ ಬದಲಾಗೋದಿಲ್ಲ. ಆ ರೀತಿಯ ದೇವರು ದಾನಿಯೇಲ್ ಆಶೀರ್ವದಿಸ್ತಿರ್ತಾನ, ಆ ರೀತಿ ನಡೆಸ್ತಿರ್ತಾನ. ಆ ಆಶೀರ್ವಾದ ನೋಡುವಂತ ಈ ಪ್ರಜೆಗಳು ಏನ್ ಮಾಡ್ತಾರ ಅಂದ್ರೆ ದಾನಿಯೇಲ್ ಮೇಲೆ ಕುಟ್ರ ಪನ್ನತಾರ, ನಾಶನ ಕೋರ್ತಾರ, ದಾನಿಯೇಲ್ ನಾಶನ ಮಾಡ್ಬೇಕಂತ ಹೇಳ್ತಾರ. ಕೆಲವೊಬ್ರು ಬಂದು ರಾಜನ ಹೇಳ್ತಾರಂದ್ರೆ, ಇನ್ನ ದಾನಿಯೇಲ್ ತಲ್ಲಿ ಇವ್ರಿಗೆ ಏನ್ ಕೆಟ್ಟದ್ ಸಿಗೋದಿಲ್ಲ, ದಾನಿಯೇಲ್ನ ನಾಶನ ಮಾಡ್ಬೇಕಂದ್ರೆ ಇವ್ರಿಗೆ ದಾನಿಯೇಲ್ ಹತ್ರ ಏನ್ ಸಿಗೋದಿಲ್ಲ. ಒಂದೇ ಒಂದ್ ಸಿಗ್ತತೆ, ಏನಂದ್ರೆ ದಾನಿಯೇಲು ಮುಮ್ಮಾರು ಪ್ರಾರ್ಥನೆ ಮಾಡ್ತಿರ್ತಾನ. ಪ್ರಾರ್ಥನೆ ಜೀವಿತ ಇಲ್ದಂಗೆ ದಾನಿಯೇಲ್ ಇರೋದಿಲ್ಲ. ಈ ಪ್ರಾರ್ಥನೆ ಮಾಡ್ತಾನಲ್ಲ, ಈ ಪ್ರಾರ್ಥನೆ ಮೇಲೆ ಹೊಡಿಬೇಕಂತ ಹೇಳಿ ಇವ್ರು ಏನ್ ಮಾಡ್ತಾರಂದ್ರೆ ರಾಜನಿಗೆ ಹೋಗಿ ಹೇಳ್ತಾರ, ರಾಜ, ನಿನ್ನನೇ ಈ ಬಬುಲೋನ್ ದೇಶದಲ್ಲಿ ಆರಾಧಿಸ್ಬೇಕು, ನೀನೇ ಅಲ್ಲ ಎಲ್ಲರನ್ನ ನೋಡ್ಕೊಂತಿರೋದು, ನಿನ್ನನ್ನು ಆರಾಧಿಸ್ಬೇಕಲ್ಲ, ಇನ್ ಯಾವ ದೇವ್ರನ್ನ ಆರಾಧಿಸ್ಬಾರ್ದು, ನೀನೇ ದೇವ್ರ ನಂಗೆ ಹೇಳಿ ಆ ಒಂದು ಯಾರು ಬೇರೆ ದೇವತೆಗಳ ಆರಾಧಿಸ್ತಾರೋ, ನಿನ್ನನ್ ಬಿಟ್ಟು ಯಾರು ಬೇರೆಯವ್ರನ್ನ ಆರಾಧಿಸ್ತಾರೋ ಅವ್ರನ್ನೆಲ್ಲರನ್ನ ಸಿಂಹದ ಗುಹೆಲ್ ಹಾಕ್ಬೇಕು, ಅವ್ರನ್ನ ಸಾಯಿಸ್ಬೇಕು ಅಂತ ಹೇಳಿ ಆ ರಾಜನಿಂದ ಆರ್ಡರ್ ತಗೊಂಬಂದು ಪಾಸ್ ಮಾಡ್ತಾರೆ. ಆದ್ರೆ ದಾನಿಯೇಲ್ ಏನ್ ಮಾಡ್ತಾನ? ಪ್ರಾರ್ಥನೆ ಬಿಡೋದಿಲ್ಲ. ಯಾಕಂದ್ರೆ ದಾನಿಯೇಲ್ಗೆ ಪ್ರಾರ್ಥನೆ ಇಂಪಾರ್ಟೆಂಟ್, ದೇವ್ರ ತಲೆ ಸಾವಾಸ ಇಂಪಾರ್ಟೆಂಟ್. ಆ ಒಂದು ಪ್ರಾರ್ಥನೆ ನೋಡಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ದಾನಿಯೇಲ್ ಮೇಲೆ ಕೇಸ್ ಹಾಕ್ತಾರ. ಕೇಸ್ ಹಾಕಿ ತಗೊಂಡೋಗಿ ರಾಜನ ಮುಂದೆ ನಿಲ್ಲಿಸ್ತಾರೆ. ಈ ರೀತಿಯಾಗಿ ನೀನು ಆರ್ಡರ್ ಮಾಡಿದ್ರು ಕೂಡ ಅದಕ್ಕೆ ವ್ಯತಿರೇಕವಾಗಿ ಪ್ರಾರ್ಥನೆ ಮಾಡ್ತಾನ ಅಂತ ಹೇಳಿ ದಾನಿಯೇಲ್ ಏನ್ ಮಾಡ್ತಾರ, ತಗೊಂಡೋಗಿ ಆ ಸಿಂಹದ ಗುಹೆದಲ್ಲಿ ಹಾಕ್ತಾರ. ಆದ್ರೆ ಆ ದಾನಿಯೇಲ್ಗೆ ಏನ್ ಆಗೋದಿಲ್ಲ. ದಾನಿಯೇಲ್ನ ಅದ್ರಾಗಿದ್ದ ದೇವ್ರು ತಪ್ಪಿಸ್ತಾನ, ಅದ್ರಾಗಿದ್ದ ಕಾಪಾಡ್ತಾನ. ಆದ್ರೆ ಯಾರು ದಾನಿಯೇಲ್ ಮೇಲೆ ಕುತಂತ್ರ ಪನ್ನಿದರೋ, ಯಾರು ದಾನಿಯೇಲ್ ನಾಶನ ಕೋರಿದರೋ, ಆ ಊರ್ನೇ ದೇವರು ಅದ್ರೊಳಗೆ ಹಾಕಿ ನಾಶನ ಮಾಡ್ತಾರ. ಆಮೇನ್, ಹಾಲೆಲೂಯ. ಯಾರು ಅಸೂಯೆ ಪಡ್ತಿರ್ತಾರೋ, ಯಾರು ನಮ್ಮನ್ನ ನೋಡಿ ನಮ್ಮ ನಾಶನ ಕೋರ್ತಿರ್ತಾರೋ, ದೇವ್ರು ಅವ್ರನ್ನೇ ನಾಶನ ಮಾಡ್ತಾನ.
ಈ ಯಾರು ಕುಣಿ ತೋರ್ತಾರ ಆ ಕುಣಿಯಲ್ಲಿ ಅವರೇ ಬೀಳ್ತಾರ. ಇದು ದೇವ್ರ ವಾಕ್ಯವಿದು. ನೀನ್ ಯಾವುದಕ್ಕೂ ಭಯಪಡಬೇಡ. ನಿನ್ನ ನೋಡಿ ನಿನ್ ಪಕ್ಕಕ್ಕಿದ್ದವರೇ ನೀನ್ ಅಸೂಯೆ ಮಾಡ್ತಿರ್ಬೋದು. ನೀನ್ ಯಾವಾಗ ನಾಶನ ಆತಿ ಅಂತ ಹೇಳಿ ನಿನ್ನ ನಾಶನ ಎದುರು ನೋಡ್ತಿರ್ಬೋದು. ಅವರೇ ನಾಶನ ಆಗ್ತಾರ. ದಾನಿಯಲ್ನ ಹೆಂಗ ಅವ್ರ ನಾಶನ ಕೋರಿದಾರ, ಅವ್ರು ನಾಶನ ಆಗಿದಾರೋ, ದೇವ್ರು ಅವ್ರನ್ನ ಹೆಂಗ ನಾಶನ ಮಾಡಿದಾರೋ, ನಿನ್ನ ಯಾರು ನಾಶನ ಕೋರ್ತಾರೋ ಅವರೇ ನಾಶನ ಆಗ್ತಾರ. ನೀನ್ ಧೈರ್ಯವಾಗಿರು.